ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕರಕನಳ್ಳಿಯಲ್ಲಿ ಪರಿಸರ ದಿನಾಚರಣೆ ಹಾಗೂ ಮಂಟಪ ಉದ್ಘಾಟನೆ, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸಸಿ ನೆಟ್ಟು ಸಂದೇಶ. ರಾಜ್ಯದ 7 ಪ್ರಮುಖ ಮಸೂದೆಗಳಿಗೆ ರಾಷ್ಟ್ರಪತಿಗಳ ಅಂಗೀಕಾರ ಕೋರಿದ ಸಿಎಂ ಸಿದ್ದರಾಮಯ್ಯ. ಹುಮ್ನಾಬಾದ್ನಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ವಿಚಾರ ಸಂಕಿರಣ ಮತ್ತು ಆಶ್ರಯ ದೀಪ ಟ್ರಸ್ಟ್ ಉದ್ಘಾಟನೆ. ಸುದ್ದಿಯ ವಿವರಗಳು. ಬೀದರ್ ದಕ್ಷಿಣ ಕ್ಷೇತ್ರದ ಕರಕನಹಳ್ಳಿ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಾಗೂ ವನ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಸಿ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಪ್ರತಿಜ್ಞೆ ಮಾಡಿದರು. ಅವರು ಮಾತನಾಡಿ, ಪ್ರತಿಯೊಬ್ಬರು ಪರಿಸರ ಉಳಿಸಿ ಬೆಳೆಸುವ ಹೊಣೆ ಹೊತ್ತಿರಬೇಕು. ಇದು ಭವಿಷ್ಯದ ಪೀಳಿಗೆಗಳಿಗೆ ನೀಡುವ ಉಡುಗೊರೆಯಾಗಿದೆ ಎಂದು ಸಲಹೆ ನೀಡಿದರು. ಈ ದಿನವೇ ಗ್ರಾಮದ ಶ್ರೀ ಗುರು ಗಂಗಾಧರ್ ಬಕ್ಕಪ್ರಭು ದೇವಾಲಯದ ಬಳಿ ಸುಮಾರು 35 ಲಕ್ಷ ವೆಚ್ಚದಲ್ಲಿ ನಿರ್ಮಿತ ಹೊಸ ಕಲ್ಯಾಣ ಮಂಟಪ ಯಾತ್ರಿ ನಿವಾಸ ಉದ್ಘಾಟನೆ ನಡೆಯಿತು. ಶಾಸಕರು ಈ ಸುಸಜ್ಜಿತ ಕಟ್ಟಡಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯರು, ಭಕ್ತರು ಹಾಗೂ ಪರಿಸರ ಪ್ರೇಮಿಗಳು ಭಾರಿ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಪರಿಸರ ಸಂರಕ್ಷಣೆಯ ಜೊತೆಗೆ ಸಾರ್ವಜನಿಕ ಬಳಕೆಗೆ ಸಹಕಾರಿಯಾಗುವ ನೂತನ ಸೌಲಭ್ಯ ಸ್ಥಳೀಯ ಅಭಿವೃದ್ಧಿಯತ್ತ ದೊಡ್ಡ ಹೆಜ್ಜೆ ಎಳೆದಂತಾಗಿದೆ.
ಗ್ರಾಮದಲ್ಲಿ ಸನ್ಮಾನ್ಯ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಬೆಲ್ದಾಳೆ ಸಾಹೇಬರು ಈ ಒಂದು ವನ ಮಹೋತ್ಸವ 2025ಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಅರಣ್ಯ ಇಲಾಖೆ ಪರವಾಗಿ, ಎಲ್ಲ ಅನುಷ್ಠಾನಾಧಿಕಾರಿ ಪರವಾಗಿ ತುಂಬಾ ತುಂಬಾ ಧನ್ಯವಾದ. ಕಾಡು ಬೆಳೆಸಿ, ಕಾಡ್ ಲಗಾವ್, ಝಾಡ್ ಲಗಾವ್, ದೇಶ ಬಚಾವ್, ಝಾಡ್ ಲಗಾವ್. ಶಿಕ್ಷಣವೇ ಶಿಕ್ಷಣವೇ, ಕಾಡು ಬೆಳೆಸಿ, ಕಾಡು ಬೆಳೆಸಿ, ಕಾಡು ಬೆಳೆಸಿ.
ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ.
ಹಸಿರೇ ಹಸಿರೇ, ಶಿಕ್ಷಣವೇ, ರೈತರೇ ದೇಶ ಸಂಪತ್ತು, ರೈತರೇ ಮಣ್ಣೆ ಬಂಗಾರ, ಮಣ್ಣೆ ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಪರಿಸರ.
ಹೊಡೆದು ಹೊಡೆದು ಹೊಡೆದು. ಸ್ವಾಮಿ ಈ ಕಡೆ.
ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವಂತಹ ಯಾತ್ರಿ ನಿವಾಸ
ಶ್ರೀ ಗುರು ಗಂಗಾಧರ
ನೆರವೇರಿಸಿಕೊಟ್ಟಿದ್ದಾರೆ. ಈಗ ಸನ್ಮಾನ್ಯ ಶಾಸಕರಿಂದ ಶ್ರೀ ಗುರು ಗಂಗಾಧರ ಪ್ರಭುಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರವಾಗಿ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದ್ದು, ತಾವೆಲ್ಲರೂ ಕೂಡ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ.
ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ತಾನ ಶೃಣ್ವನ್ನಾದಿವಿಸ್ಕಿರಸಾದನಂ ಅಸ್ಮಿನ್ ಮಂಡಲೆ ಬಿಂಬೇವ. ಓಂ ಭೂಂ ಮಹಾಗಣಪತಿಂ ಆವಾಹಯಾಮಿ. ಓಂ ಸ್ವಃ ಮಹಾಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಸ್ಸಃ ಮಹಾಗಣಪತಿಂ ಆವಾಹಯಾಮಿ. ಓಂ ಕಲಶಸ್ಯ ಮುಖೇ ರುದ್ರಃ ಕಂಠೇ ವಿಷ್ಣು ಸಮಾಹಿತಾ ಮೂಲೆ ತತ್ರ ಸ್ಥಿತೋ ಬ್ರಹ್ಮಾ मध्ये ಮಾತೃಗಣಃ ಕೃತಾಃ ಕುಕ್ಷತೋ ಸಾಗರಃ ಸರ್ವೇ ಸಪ್ತದೀಪಾ ವಸುಂಧರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಕ ಸಹಿತ ಸರ್ವೇ ಕಲಶಂತೋ ಸಮಾಹಿತ ಗಾಯತ್ರೀ ದೇವತಾಧಿಪತಿ ಶಾಂತಿ ಪೃಥ್ವಿ ಕಲಿತಃ ಆಯಾಂತಮ ಶಾಂತ ಪ್ರಕೃತಕ್ಷರಕಾರಕ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರುಃ ಇತಿ ಕಲಶೇ ರುದ್ರಾದಿದೇವತಾ ಆವಾಯಷ್ಟವಿಧೋಪಚಾರ ಸಂಪೂಜ್ಯ ತೇನೋದಕೇನ ಪೂಜಾ ದ್ರವ್ಯಾಣಿ ಆತ್ಮಾನಂಚ ಸಂಪ್ರೋಕ್ಷ್ಯ ಶೇಷಂ ವಿಸರ್ಜಯತ್. ಓಂ ನೈವೇದ್ಯಂ ಶತಸೋಪೇತೋ ನಾನಾಭಕ್ಷಸಮನ್ವಿತಃ ನೈವೇದ್ಯ ಕೃತೋಪೇತೋ ನೈವೇದ್ಯಾನಂತರಃ ವಿಶೇಷಾಜಂ ಸ್ವಃ. ಭಗವತಿ ಗಂಗಾ ಮಾತಾ ಕಿ ಜೈ. ವಿಘ್ನೇಶ್ವರ ಮಹಾರಾಜ ಕಿ ಜೈ. ಸಿದ್ಧಿ ವಿನಾಯಕ ಮಹಾರಾಜ ಕಿ ಜೈ. ಶ್ರೀ ಗುರು ಗಂಗಾಧರ ಪ್ರಭು ಮಹಾರಾಜ ಕಿ ಜೈ. ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಜೈ ಶಿವ ಓಂಕಾರ ಸ್ವಾಮಿ ಹರ ಭಜ ಓಂಕಾರ. ಬ್ರಹ್ಮ ವಿಷ್ಣು ಸದಾ ಶಿವ ಭೋಲೆ ಭೋಲೆನಾಥ ಮಹಾದೇವ ರದಾಂತಿಯ ಗರುಡ ಹರ ಓಂ ಹರ ಹರ ಮಹಾದೇವ. ಏಕಾನನ ಚತುರಾನನ ಪಂಚಾನನ ರಾಜ ಸ್ವಾಮಿ ಪಂಚಾನನ ರಾಜ ಹಂಸಾಸನ ಗರುಡಾಸನ ಹಂಸಾಸನ.
ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳವಾರ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿ ರಾಜ್ಯ ಶಾಸಕಾಂಗವು ಅಂಗೀಕರಿಸಿದ 7 ಪ್ರಮುಖ ಮಸೂದೆಗಳಿಗೆ ಅನುಮೋದನೆ ನೀಡುವಂತೆ ಕೋರಿದರು. ರಾಷ್ಟ್ರಪತಿಗಳ ಮುಂದೆ ಮಂಡಿಸಲಾದ ಪ್ರಮುಖ ಮಸೂದೆಗಳಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಮಕ್ಕಳ ಹಕ್ಕು ಕರ್ನಾಟಕ ತಿದ್ದುಪಡಿ ಮಸೂದೆ 2015 ಸೇರಿದ್ದು, ಇದು ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ಆರ್ಟಿಇ ಚೌಕಟ್ಟನ್ನು ಮಾರ್ಪಡಿಸಲು ಪ್ರಯತ್ನಿಸುತ್ತದೆ. ಕರ್ನಾಟಕ ಖನಿಜ ಹಕ್ಕುಗಳು ಮತ್ತು ಖನಿಜ ಹೊಂದಿರುವ ಭೂಮಿ ತೆರಿಗೆ ಮಸೂದೆ 2024 ತನ್ನ ಖನಿಜ ಸಂಪನ್ಮೂಲಗಳಿಂದ ರಾಜ್ಯದ ಆದಾಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ ಶೇಕಡ 40ರಷ್ಟು ಮೀಸಲಾತಿಗೆ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ರೂಪಿಸಲಾಗಿರುವ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಕೆಟಿಪಿಪಿ ತಿದ್ದುಪಡಿ ಕಾಯ್ದೆ 2025 ಮಸೂದೆಗೆ ಅನುಮೋದನೆ ಕೇಳಲಾಗಿದೆ. ಆಡಳಿತ ಪ್ರಕ್ರಿಯೆಗಳನ್ನು ಸುಗಮಗೊಳಿಸುವಂತ ಗಮನ ಹರಿಸುವ ನೋಂದಣಿ ಕರ್ನಾಟಕ ತಿದ್ದುಪಡಿ ಮಸೂದೆ 2025 ಮತ್ತು ಅದರ ಪ್ರತಿರೂಪವಾದ ನೋಟರಿಗಳು ಕರ್ನಾಟಕ ತಿದ್ದುಪಡಿ ಮಸೂದೆ 2025 ಸಹ ಸೇರಿವೆ. ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತೆಗಳ ತಿದ್ದುಪಡಿ ಮಸೂದೆ 2024ಕ್ಕೆ ಕೂಡ ರಾಷ್ಟ್ರಪತಿಗಳ ಅನುಮೋದನೆ ಬೇಕಿದೆ. ಇಂದು ಹುಮ್ನಾಬಾದ್ ಪಟ್ಟಣದ ಸರ್ಕಾರಿ ನೌಕರ ಭವನದಲ್ಲಿ ಆಶ್ರಯ ದೀಪ ಟ್ರಸ್ಟ್ ಶ್ರೀ ಅವರ ವತಿಯಿಂದ ಬುದ್ಧ ಬಸವ ಅಂಬೇಡ್ಕರ್ ಕುರಿತ ವಿಚಾರ ಸಂಕಿರಣ ಹಾಗೂ ಟ್ರಸ್ಟ್ನ ಅಧಿಕೃತ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ರೇಣುಕಾ ವೀರಗಂಗಾಧರ್ ಶಿವಾಚಾರ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಾನ್ಯ ಮಾಜಿ ಸಚಿವ ಶ್ರೀ ರಾಜಶೇಖರ್ ಬಿ ಪಾಟೀಲ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬುದ್ಧ, ಬಸವೇಶ್ವರ್ ಹಾಗೂ ಅಂಬೇಡ್ಕರ್ ಅವರು ತೋರಿದ ಆದರ್ಶ ಮಾರ್ಗ ಇಂದು ಸಮಾಜಕ್ಕೆ ಬೆಳಕಾಗಿವೆ. ಪ್ರತಿಯೊಬ್ಬರೂ ಅವರ ತತ್ವದಲ್ಲಿ ಬದುಕನ್ನು ರೂಪಿಸಬೇಕು ಎಂದು ಸಲಹೆ ನೀಡಿದರು. ಅದರಲ್ಲಿ ಆಶ್ರಯ ದೀಪ ಟ್ರಸ್ಟ್ ಇಂತಹ ಚಿಂತನೆಗೆ ನಿರ್ನಡಿಗೆಯಾದ ಕಾರ್ಯಗಳನ್ನು ಕೈಗೊಂಡಿರುವುದು ಶ್ಲಾಘನೀಯ ಎಂದರು. ಅವರು ಆಶಯ ವ್ಯಕ್ತಪಡಿಸುತ್ತಾ ಬುದ್ಧ, ಬಸವ, ಅಂಬೇಡ್ಕರ್ ತತ್ವಾಧಾರಿತ ಚಟುವಟಿಕೆಗಳು ಟ್ರಸ್ಟ್ನಿಂದ ನಿರಂತರ ನಡೆಯಲಿ ಎಂಬ ಶುಭಾಶಯ ಕೋರಿದರು. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಗಾಲ್ಫ್ ಮೈದಾನದ ರಸ್ತೆಯಲ್ಲಿರುವ ಸರ್ಕಾರಿ ನಿವಾಸಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ ಕನ್ನಡ ಪರ ಹೋರಾಟಗಾರ ಹಾಗೂ ಬಿಗ್ ಬಾಸ್ ರಿಯಾಲಿಟಿ ಶೋ ಮಾಜಿ ಸ್ಪರ್ಧಿ ರೂಪೇಶ್ ರಾಜಣ್ಣ ಅವರನ್ನು ಪೊಲೀಸರು ವಶಕ್ಕೆ ಪಡೆದ ಘಟನೆ ಮಂಗಳವಾರ ನಡೆದಿದೆ. ವಸತಿ ಇಲಾಖೆಯಲ್ಲಿ ನಡೆಯುತ್ತಿದ್ದ ಅಕ್ರಮಗಳ ಬಗ್ಗೆ ರಾಜ್ಯ ನೀತಿ ಆಯೋಗದ ಉಪಾಧ್ಯಕ್ಷ ಬಿಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗಿತ್ತು. ಇದರಲ್ಲಿ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ವಿರುದ್ಧ ಆರೋಪ ಮಾಡಿದರು. ಇದನ್ನು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಅವರು ತಿಳಿಸಿದರು. ಇದರ ಬೆನ್ನಲ್ಲೇ ಅವರ ವಿರುದ್ಧವೂ ಅಕ್ರಮ ರೆಸಾರ್ಟ್ ನಿರ್ಮಾಣ ಮಾಡಿದ ಆರೋಪ ಕೇಳಿ ಬಂದಿತು. ಈ ಬಗ್ಗೆ ವಿಡಿಯೋದಲ್ಲಿ ಸ್ಪಷ್ಟನೆ ನೀಡಿದ ಸರ್ಫರಾಜ್ ಖಾನ್, ನನ್ನ ವ್ಯವಹಾರದ ವಿಚಾರದಲ್ಲಿ ಸಚಿವರ ಹೆಸರನ್ನು ತರಬೇಡಿ ಎಂದಿದ್ದರು. ಅಲ್ಲದೆ ಕನ್ನಡ ಪರ ಹೋರಾಟಗಾರರಾದ ರೂಪೇಶ್ ರಾಜಣ್ಣ ಕನ್ನಡ ಸಂಘಟನೆ ಹೆಸರಲ್ಲಿ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
ಇಲ್ಲ, ಯಾರು ಯಾರು ಇಲ್ಲ ಅಂದ್ಮೇಲೆ ಇಲ್ಲ ಅಷ್ಟೇ ಹೇಳ್ತಲ್ವಾ?
ಇಲ್ಲ ಸರ್, ಬರಬೇಕು ಅವ್ರನ್ನ.
ಯಾರು?
ಫೋನ್ ಮಾಡ್ಬಿಟ್ರೆ ಆಯ್ತಲ್ಲ ಸರ್.
ನಡೆ.
ಇಲ್ಲ ಇಲ್ಲ ಇಲ್ಲ.
ಸರ್, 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 ಒಂದ್ ನಿಮಿಷ.
ಇಲ್ಲ ಇಲ್ಲ, ಒಂದ್ ನಿಮಿಷ.
ಏನ್
ಏನ್ ತಪ್ಪು ಮಾಡಿದೀವಿ?
ಇಲ್ಲ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕಾರ್ಮಿಕರ ಹಕ್ಕುಗಳು ಮತ್ತು ಶಕ್ತಿಯ ಪ್ರತೀಕರವಾಗಿರುವ ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ಸಂಘಟನೆಗಳ ಮೂರನೇ ಸಮ್ಮೇಳನವು ಜೂನ್ 23ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದರ್ ಕಾರ್ಯಕ್ರಮದಲ್ಲಿ ಭಾಷಣ ಮಾಡುತ್ತಾ, ಸಂಘಟನೆ ಕಾರ್ಮಿಕರ ಮಾತ್ರವಲ್ಲದೆ ಅವರ ಕುಟುಂಬಗಳಿಗೂ ಶಕ್ತಿ ತುಂಬಿದೆ ಎಂದು ಹೌಸ್ ಮಾಡಿದರು. ಅವರು ತಮ್ಮ ಬಾಲ್ಯದಿಂದಲೂ ಬಡಿಗೇರ್ ಬದುಕಿನಲ್ಲಿ ಕಾಯಕವನ್ನೇ ಜೀವನೋಪಾಯವನ್ನಾಗಿ ಮಾಡಿ ಸಂಘಟನೆಯೊಂದಿಗೆ ಸಕ್ರಿಯರಾಗಿದ್ದ ಹಾದಿಯನ್ನು ಸ್ಮರಿಸಿದರು. ಸಂಘಟನೆಯ ತಾತ್ವಿಕ ನೆಲಬರಹ ಮತ್ತು ಸಂಘಟಿತ ಹೋರಾಟದ ಬಲದಿಂದ ಇಂದಿನ ಹಕ್ಕುಗಳು ಸಾಧ್ಯವಾಗಿವೆ. ನಾವು ಸಂಘಟನೆಯಿಂದ ಏನು ಪಡೆದೆವು ಎಂಬುದಕ್ಕಿಂತ ನಾವು ಸಂಘಟನೆಯನ್ನು ಏನು ಕೊಟ್ಟೆವು ಎಂಬ ಪ್ರಶ್ನೆ ಪ್ರತಿಯೊಬ್ಬ ಕಾರ್ಮಿಕರು ಮಾಡಿಕೊಳ್ಳಬೇಕು ಎಂಬುದು ಅವರ ಪ್ರಬಲ ಸಂದೇಶ. ಸಂಘಟನೆ ಎಲ್ಲ ಕಾರ್ಮಿಕರು ಸಂಘಟಿತರಾಗಿ ಪ್ರತಿ ಗ್ರಾಮದಲ್ಲಿ ಘಟಕ ಸ್ಥಾಪಿಸಿ ಕೋರಿಕೆಯ ಹೋರಾಟಗಳಲ್ಲಿ ಭಾಗವಹಿಸಬೇಕು ಎಂದು ಅವರು ಕರೆ ನೀಡಿದರು. ಸಂಘಟಿತ ಶಕ್ತಿ ಮಾತ್ರ ನೈತಿಕ ಒತ್ತಡ ರೂಪಿಸಬಲ್ಲದು ಎಂದರು.
ನಿಮ್ಮವು ಅನೇಕ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಇದು CWFI ಅಂತ ಹೇಳಿ, Construction of Workers Federation of India ಅಂತೇಳಿ. ಇಡೀ ಭಾರತ ದೇಶದಲ್ಲಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನು ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿವರೆಗೆ ಹೋರಾಟ ಮಾಡ್ತಕ್ಕಂಥ, ಹೋರಾಟ ಮಾಡಿ ಹೆಚ್ಚಿನದಾಗಿ ಪರಿಹಾರ ಕೊಡಿಸಿರ್ತಕ್ಕಂಥ ಇಡೀ ದೇಶದಲ್ಲಿ ಯಾವುದಾದ್ರು ಸಂಘಟನೆ ಇದ್ದರೆ ಅದು CITUನ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ CWFI ಸಂಘಟನೆ. ಸಮಸ್ಯೆಗಳೇನು? ಎಲ್ಲ ಸಮಸ್ಯೆಗಳು ಇದಾವೆ. ನನಗೂ ಸಮಸ್ಯೆ ಐತೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ಒಬ್ಬೊಬ್ಬ ಸಮಸ್ಯೆ ಇದೆ. ನಿಮಗೆಲ್ಲ ಸಮಸ್ಯೆಗಳು ಇದಾವೆ. ಇವತ್ತೇನೇನೋ ಆಸೆಗಳು ಇಟ್ಕೊಂಡೆಲ್ಲ ಬಂದ್ಬಿಟ್ಟಿರಿ. ನಿಮ್ಮ ಸಮಸ್ಯೆಗಳು ಕೇಳ್ಬೇಕಂದ್ರೆ ದೊಡ್ಡ ಕತೆ ಐತಿ. ಈ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಇದು, ಸಮ್ಮೇಳನ. ಇದು 3 ವರ್ಷಕ್ಕೆ ಒಮ್ಮೆ ಸಮ್ಮೇಳನ ನಡೀತಾ ಇದೆ. ನಿಮ್ಮ ಸಮಸ್ಯೆಗಳ 3 ವರ್ಷದಲ್ಲಿ ಏನೇನು ಸಮಸ್ಯೆಗಳನ್ನ ಚರ್ಚೆ ಮಾಡಿದ್ರಿ, ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಂಡಿದ್ರಿ ಅಂತೇಳಿ ಹಳ್ಳಿಲಿಂದ ಹಿಡಿದು ಡೆಲ್ಲಿವರೆಗೆ ಈ ಸಮಸ್ಯೆಗಳನ್ನ ತೆಗೆದುಕೊಂಡು, ನಿರ್ಣಯಗಳನ್ನ ತೆಗೆದುಕೊಂಡು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇದ್ರೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಕ್ಕಂಥದ್ದು, ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬಗೆಹರಿಸವಿದ್ರೆ ಕೇಂದ್ರ ಸರ್ಕಾರಕ್ಕೆ, ಮೋದಿಯವರಿಗೆ ನಮ್ಮ ನಿರ್ಣಯಗಳನ್ನು ಸಲ್ಲಿಸ್ತಕ್ಕಂಥದ್ದು. ಇದು ನಮ್ಮದು ಒಂದು ಕಾನೂನುಬದ್ಧವಾಗಿ, ಒಂದು ಶಿಸ್ತುಬದ್ಧವಾಗಿ ನಡೀತಕ್ಕಂಥ ಸಂಘಟನೆ ಇದು. ನೀವೆಲ್ಲ ಫೋನ್ ಮಾಡ್ತೀರಿ, ರಾಘಣ್ಣಗೂ ಸಾಕಷ್ಟು ಮಾಡ್ತಿರ್ತೀರಿ, ಯಾಕಂದ್ರೆ ಅದು ಚಾಲ್ತಿಯಲ್ಲ ರಾಘಣ್ಣ.
ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳು, ಇವತ್ತು ಕಟ್ಟಡ ಕಾರ್ಮಿಕರ ಸಮ್ಮೇಳನ ನಮ್ಮ ವಕೀಲರು ಹೇಳಿದರು. ರಾಘಣ್ಣರು ಭಾಳ ಫೋನ್ ಮಾಡ್ತಾರೆ ನಿಮಗೆಲ್ಲ. ಒಬ್ಬೊಬ್ಬರಿಗೆ ಎಷ್ಟು ಸಲ ಫೋನ್ ಮಾಡಿದ್ದೆ ನನಗೆ ಗೊತ್ತಲ್ಲ, ಮತ್ತು ಅದನ್ನೆಲ್ಲ ಬರ್ಕೋಬೇಕಾಗತ್ತೆ. ನಾವು ಎಷ್ಟೆಷ್ಟು ಸಲ ಫೋನ್ ಮಾಡಿದ್ದಂತ ಬರ್ಕೊಂಡು ಮೆಂಟಲ್ ಆಗ್ಬೇಕಾಗತ್ತೆ. ಇವತ್ತು ಸಮ್ಮೇಳನ ಯಾಕೆ ಮಾಡ್ತೀವಿ? ಸಮ್ಮೇಳನ ನಾವು ನಮ್ಮ CITU CWFI ಭದ್ರತೆಗಾಗಿ, ನಿಮ್ಮ ಭದ್ರತೆಗಾಗಿ ಇಡೀ 3 ವರ್ಷಕ್ಕೊಂದ್ಸಲ ಸಮ್ಮೇಳನ. 3 ವರ್ಷಕ್ಕೊಂದ್ಸಲ ಸಮ್ಮೇಳನ ಯಾಕೆ ಮಾಡ್ತೀವಪ್ಪ ಅಂದರೆ, ಇವಾಗ ಕಾಮ್ರೇಡ್ ಹೇಳಿದರು, ನಮ್ಮಲ್ಲಿರ್ತಕ್ಕಂಥ ಮೆಂಬರ್ಶಿಪ್ ಆಗಿರ್ಬೋದು ಮತ್ತು ಎಲ್ಲ ಏನೇನು ಕಾರ್ಯಕ್ರಮಗಳು ಮಾಡಿವಿ ಅವೆಲ್ಲ ವರದಿ ಒಪ್ಪಿಸ್ಬೇಕಾಗತ್ತೆ. ನಾವು ವರದಿ ಎಲ್ಲ ರೆಡಿ ಮಾಡಿವಿ. ನಮ್ಮ ಶ್ರೀಧರ ಮಂಡನೆ ಮಾಡ್ತಾರೆ ನನ್ನ ಭಾಷಣ ಮುಗಿದ ಮೇಲೆ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಕೂಡ್ಲಿಗೆ, ಈಗ ನಮ್ಮ ವಕೀಲರು ಈಗ 10 ವರ್ಷದ ಕೆಳಗೆ ಒಂದು ಬಹುತ್ ರ್ಯಾಲಿ ಮಾಡಿದ್ವಿ, ಸಾವಿರಾರು ಜನ ಸೇರಿಸಿ ರ್ಯಾಲಿ ಮಾಡಿದ್ವಿ. ನಮ್ಮೂರಲ್ಲಿ ಕಟ್ಟಡ ಕಾರ್ಮಿಕರ ಆಫೀಸ್ ಇದ್ದಿಲ್ಲ. ಅವತ್ತು ಕಟ್ಟಡ ಕಾರ್ಮಿಕರ ಆಫೀಸ್ ಇದೇ ಸಂತೋಷ್ ಲಾಡ್, ಇದೇ ಸಂತೋಷ್ ಲಾಡ್ ಸಚಿವರಾಗಿದ್ದರು. ನೀನು ಆಫೀಸು ನಮ್ಮೂರಿಗೆ ಬೇಕೇ ಬೇಕಂತೇಳಿ ಅವತ್ತು ನಾವು ಸ್ಟ್ರೈಕ್ ಮಾಡಿದ್ದಕ್ಕೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ, ಕೊಟ್ಟೂರು ತಾಲೂಕಿನಲ್ಲಿ ಆಫೀಸ್ ಆಯಿತು, ಹಗರಿಬೊಮ್ಮನಹಳ್ಳಿ ಆಫೀಸ್ ಆಯಿತು, ತಾಲೂಕಿಗೆ ನಮ್ಮ ಏನು ವಿಜಯನಗರ ಜಿಲ್ಲಾ ತಾಲೂಕಿಗೆ ಆಫೀಸ್ಗಳಾದವು. ಯಾಕಾತು, ಎದಕ್ಕಾತು? ಹೋರಾಟದಿಂದ ಆತು. ಸರ್, ಕಟ್ಟಡ ಕಾರ್ಮಿಕರ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲ ಸರ್, ಇದು ಸುಳ್ಳು ಅಂತ ನಾನು ವಾದಿ ಮಾಡಿದೆ ವಕೀಲರ ಹತ್ರ. ಸತ್ಯವಾದ ಮಾತು ಸುಳ್ಳಲ್ಲ, ವಾದಿ ಮಾಡಿದೆ. ಇಲ್ಲ ರಗಣ ಇದಾವೆ, ಅದನ್ನು ನಾವು ಹೋರಾಟದ ಮೂಲಕ ತಗೋಬೇಕು, ನೀವು ಬಾ ಬಾ ಅಂತಂದೇಳಿ ನಾನು ಅಲ್ಲಿ ಆಫೀಸ್ ಮಾಡಿದ್ವಿ. ಗೊತ್ತೈತಲ್ಲ ನಿಮ್ಗೆ? ಆಫೀಸ್ ಮಾಡಿದ್ವಿ ಗೊತ್ತೈತಲ್ಲ. ಆ ಆಫೀಸಿನಲ್ಲಿ ಆಫೀಸ್ ಮಾಡಿದಾಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ವಿ. ನಾನು ಒಂದು ಸದಸ್ಯನೂ ಕೂಡ ಆಗಿರೋದಿಲ್ಲ. ಆಫೀಸಿನಲ್ಲಿ ಕಸ ಬೆಳ್ಕಂತಿದ್ದೆ ನಾನು. ನನ್ನ ಆಫೀಸಿನಲ್ಲಿ ರಗಣ ನೀನಿಂದ ಮಾಡ್ಕೊಂತಿರೋ ಅಂತಂದೇಳಿ ವಕೀಲರು 100-200 ಕೊಟ್ಟಿರೋದನ್ನ ಮನೆಗೆ ತಗೊಂಡೋಗಿ ಬಾಳೆ ಮಾಡ್ತಿದ್ವಿ ನಾವು. ಉಪವಾಸ ಒಳ್ಳೆ ನಂಬರ್ 1 ಕಾರ್ಪೆಂಟ್ರ್ ನಾನು, ಇಂಥವೆಲ್ಲ ಮಾಡತಕ್ಕಂಥ ಕಾರ್ಪೆಂಟ್ರ್ ನಾನು. ಬಸ್ ಸ್ಟ್ಯಾಂಡ್ ಒಳಗೆ ಏನು ಅಂಗಡಿಗಳಿದಾವಲ್ಲ ಅವೆಲ್ಲ ಅಂಗಡಿಗಳು ಮಾಡಿರ್ತಕ್ಕಂಥ ನಾನು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.